ಸಿಂಪಲ್ ಸೀರೆಯಲ್ಲಿ ಅಶ್ವಿನಿ ಮೇಡಮ್ ಎಷ್ಟು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ಅಂತ ನೋಡ್ಬೋದು. ಯಾವುದೇ ರೀತಿ ವಜ್ರಾಭರಣ ಹಾಕೊಳ್ಳೋದಾಗಿರ್ಬೋದು, ಚಿನ್ನ ಇದ್ರೂ ಕೂಡ ಹಾಕೋಬೇಕು ಅಂತ ಯಾವತ್ತೂ ಕೂಡ ನಿರೀಕ್ಷೆ ಮಾಡ್ದವರೇ ಅಲ್ಲ ಅಶ್ವಿನಿ ಮೇಡಮ್. ಯಾಕಂದ್ರೆ ಅಪ್ಪು ಬಾಸ್ ಕುಟುಂಬ ಅಂದ್ರೆ ಹಾಗೆ ತುಂಬಾನೇ ಸಿಂಪಲ್, ಡೌನ್ ಟು ಅರ್ತ್ ಅಂತ. ತುಂಬಾ ಅಂದ್ರೆ ತುಂಬಾನೇ ಚಿನ್ನಗಳನ್ನ ಹಾಕೊಂಡು ಓಡಾಡಬಹುದು, ಫಂಕ್ಷನ್ ಗಳಲ್ಲಿ ಕಂಗೊಳಿಸಬಹುದು, ಆದ್ರೆ ಯಾವುದೇ ಕಾರಣಕ್ಕೂ ಹಾಕೊಳ್ಳೋದಿಲ್ಲ. ನೀವು ಎಲ್ಲಾದ್ರೂ ನೋಡಬಹುದು, ಅಶ್ವಿನಿ ಮೇಡಮ್ ಎಲ್ಲೇ ಕಾಣಿಸ್ಕೊಂಡ್ರು ಯಾವುದೇ ಫೋಟೋದಲ್ಲೂ ಕೂಡ ನೋಡಿರ್ಬೋದು, ಅಬ್ಸರ್ವ್ ಮಾಡಿರ್ಬೋದು, ಯಾವುದೇ ರೀತಿ ಚಿನ್ನವನ್ನ ಮೈ ಮೇಲೆ ಹಾಕೊಂಡೇ ಇಲ್ಲ. ಸೊ ಅಷ್ಟು ಸಿಂಪಲ್, ಒಂದು ಸಿಂಪಲ್ ಆಗಿರುವಂತಹ ಸೀರೆ ಮಾಮೂಲಿ ಜನ ಹಾಕೊಳ್ತಾರಲ್ಲ ಆ ರೀತಿಯ ಒಂದು ಸೀರೆನೆ ಅಶ್ವಿನಿ ಮೇಡಮ್ ಕೂಡ ತೊಡುತ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್, ನಿಜಕ್ಕೂ ಕೂಡ ಖುಷಿ ಆಗುತ್ತೆ. Down to earth person Ashwini madam ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಸಾಕಷ್ಟು ಜನ ಕೂಡ ಇರ್ತಾರೆ. ಆಮೇಲೆ ಯಾವುದೇ ರೀತಿ ಮೇಕಪ್ ಮಾಡ್ಕೊಳ್ಳೋದು ಏನು ಕೂಡ ಇಲ್ಲ, ಸಿಂಪಲ್ ಆಗಿರುವಂತಹ ಒಂದು ಮೇಕಪ್ ಅನ್ನ ಮಾಡ್ಕೋತಾರೆ ಅಷ್ಟೇನೆ. ಯಾವುದೇ ರೀತಿ ಬೇರೆಯವ್ರು ಮಾಡ್ಕೋತಾರಲ್ಲ ಆ ರೀತಿ ಎಲ್ಲ ಮೇಕಪ್ ಆಗಿರ್ಬೋದು ಏನು ಕೂಡ ಇಲ್ಲ. ಅಶ್ವಿನಿ ಮೇಡಮ್ ನ ಕಂಡ್ರೆ ತುಂಬಾ ಜನ ಗೌರವ ಕೊಡ್ತಾರೆ, ತುಂಬಾ ಜನರಿಗೆ ಒಂದು ಇನ್ಸ್ಪಿರೇಷನ್ ರೋಲ್ ಮಾಡೆಲ್ ಅಂತ ಹೇಳ್ಬೋದು. ಅದ್ಭುತವಾದಂತಹ ನಿರ್ಮಾಪಕಿ. ಆಮೇಲೆ ಒಂದು ಸಿನಿಮಾಗಳು, ಅವರು ಮಾಡುವಂತಹ ಸಿನಿಮಾಗಳೆಲ್ಲವೂ ಕೂಡ ನೋಡ್ಬೋದು, ಬಹಳಷ್ಟು ವಿಭಿನ್ನವಾಗಿರುತ್ತೆ. ಅದೇ ರೀತಿ ಫಂಕ್ಷನ್ ಗಳಲ್ಲಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಎಲ್ಲಾದ್ರಲ್ಲೂ ಕೂಡ ಭಾಗಿಯಾಗ್ತಾರೆ. ಜೊತೆಗೆ ಬೇರೆಯವ್ರಿಗೂ ಕೂಡ ತುಂಬಾನೇ ಹೆಲ್ಪ್ ಅನ್ನ ಮಾಡ್ತಾರೆ. ಬೇರೆಯವರಿಗೆ ಒಂದು ಹೊಸಬರಿಗೂ ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಅವರ ಒಂದು ಕಾರ್ಯಕ್ರಮಕ್ಕೆ ಬಂದು ಅಶ್ವಿನಿ ಮೇಡಮ್ ಉದ್ಘಾಟನೆ ಆಗಿರ್ಬೋದು, ಆಮೇಲೆ ಟ್ರೈಲರ್ ಅಥವಾ ಸಿನಿಮಾದ ರಿಲೀಸ್ ಕಾರ್ಯಕ್ರಮ ಆಗಿರ್ಬೋದು, ಪ್ರೀ ರಿಲೀಸ್ ಈವೆಂಟ್ ಆಗಿರ್ಬೋದು, ಆಮೇಲೆ ಟ್ರೈಲರ್ ಟೀಸರ್ ಲಾಂಚ್ ಕಾರ್ಯಕ್ರಮ, ಸೊ ಈ ರೀತಿ ಎಲ್ಲ ಮಾಡ್ಕೊಡ್ತಾರೆ. ಸಾಕಷ್ಟು ಜನ ಕೂಡ ಅಶ್ವಿನಿ ಮೇಡಮ್ ನ ಬಂದು ಆಗಾಗ ಕೂಡ ಮೀಟ್ ಮಾಡ್ತಾರೆ, ಒಂದು ಸಿನಿಮಾದ ವಿಚಾರವಾಗಿ, ಪ್ರಮೋಷನ್ ವಿಚಾರವಾಗಿ.